ಎಲ್ಲ ನನ್ನ ಸ್ಪರ್ಧಾರ್ಥಿಗಳಿಗೆ ಸ್ವಾಗತ. ಇವತ್ತು ಬ್ಲಡ್ relation ಅನ್ನು ನೋಡೋಣ. ಬ್ಲಡ್ relation ಅಂದ್ರೆ ರಕ್ತ ಸಂಬಂಧಗಳು. ಅಂದ್ರೆ ಈ ರಕ್ತ ಸಂಬಂಧವನ್ನ ಯಾವ ರೀತಿ ಕಂಡುಹಿಡಿಬೇಕಂತ ನೋಡೋಣ. ಅಂದ್ರೆ ನೋಡ್ರಲ್ಲಿ ಸ್ನೇಹಿತರೆ, ಮೊದಲು ನಾವು ಬ್ಲಡ್ relation ನ ಯಾವ ಯಾವ ರೀತಿ ಹೊಂದಿರುತ್ತೆ ಅಂತ ನೋಡೋಣ. ಬ್ಲಡ್ relation ಅನ್ನು ನಾವು ಅಜ್ಜ ಆಗಿರ್ಬೋದು, ಅಜ್ಜಿಯಿಂದ ಅಜ್ಜಿಯಿಂದ ಪ್ರಾರಂಭ ಮಾಡಿಸೋಣ. ಅವಿಭಕ್ತ ಕುಟುಂಬದಲ್ಲಿ ಅಜ್ಜಿ ಆಗಿರ್ಬೋದು, ಅಜ್ಜ ಆಗಿರ್ಬೋದು, ತಂದೆ, ತಾಯಿ, ಮಗಳು, ಮಗ ಆಗಿರ್ಬೋದು, ಮೊಮ್ಮಗ ಆಗಿರ್ಬೋದು, ಅಂದ್ರೆ ಅಜ್ಜಿಯಿಂದ ಮೊಮ್ಮಗ ಆಗಿರ್ಬೋದು, ಇದೇ ಒಂದು ಅವಿಭಕ್ತ ಕುಟುಂಬವಾಗಿರುವಂಥದ್ದು. ಅದೇ ರೀತಿ ಡೀಪ್ ಆಗಿ ಹೋಗಿರುವಂತಹ ಸಂಬಂಧಗಳು ಯಾವಂದ್ರೆ ದೂರದ ಸಂಬಂಧಿಗಳು, ಅಂದ್ರೆ ಅತ್ತೆ ಆಗಿರ್ಬೋದು, ಮಾವ ಆಗಿರ್ಬೋದು, ಅಳಿಯ ಆಗಿರ್ಬೋದು, ಅಂದ್ರೆ ಅಕ್ಕ ಆಗಿರ್ಬೋದು, ಸಹೋದರಿ ಆಗಿರ್ಬೋದು, ಇವು ಒಳಗಿನ ಸಂಬಂಧಗಳು ಆಗಿರ್ಬೋದು ಮತ್ತು ಹೊರಗಿನ ಸಂಬಂಧಗಳಂತ ನೋಡುತ್ತಾ ಹೋಗೋಣ. ಈ ರೀತಿ ಪ್ರಶ್ನೆಗಳನ್ನ ಕೇಳ್ತಾರೆ. ಇಲ್ಲಿ ನೋಡ್ರಲ್ಲಿ, ಮೊದಲು ನಾವು ಸಂಕೇತಗಳನ್ನು ನೋಡೋಣ. ಯಾವ ರೀತಿ ಸಂಕೇತಗಳನ್ನ ಕೊಡ್ತಾರೆ, ಯಾವ ರೀತಿ ಸಂಕೇತವನ್ನ ನಾವು ಬರೆದುಕೊಳ್ಬೇಕು ಅಂದ್ರೆ ಅವರು ಹೆಸರನ್ನ ಕೊಡ್ತಾರೆ, ಆದ್ರೆ ನಾವು ಸಂಕೇತಗಳ ಮುಖಾಂತರ ಸ್ವಲ್ಪ ಸಂಕೇತಗಳನ್ನ ಕಂಡುಹಿಡಿಯಬೇಕು. ಯಾವ ಯಾರಿಗೆ ಯಾವ ಸಂಕೇತವನ್ನ ಬರೆದುಕೊಳ್ಬೇಕಂತ ನೋಡ್ರಲ್ಲಿ. ನಾವು ಮೊದಲೇ ಒಂದು ಸಂಕೇತ ಏನು, ಈ ಚೌಕ್ ಅನ್ನುವುದು, ಇದಕ್ಕೆ ನಾವು ತಂದೆ ಅಂತ ಗಂಡು ಗಂಡು ಮಕ್ಕಳಿಗೆ ಅಥವಾ ಗಂಡು ಮಕ್ಕಳಿಗೆ ನಾವು ಈ ಚೌಕನ್ನ ಬರೆದುಕೊಳ್ಬೇಕು. ಈ ರೀತಿ ವೃತ್ತವನ್ನ ಬರೆದುಕೊಳ್ತೀವಿ. ವೃತ್ತವನ್ನ ಬರೆದುಕೊಂಡಾಗ ನಾವು ಹೆಣ್ಣು ಅಂತ ಗುರುತಿಸ್ಕೊಳ್ಬೇಕು. ಏನು ಹೆಣ್ಣು ಅಂತ ಗುರುತಿಸ್ಕೊಳ್ಬೇಕು. ಅದೇ ರೀತಿ ಇಲ್ಲಿ ಈ ರೀತಿ ಇದ್ದಾಗ ನಾವು ಗಂಡ ಮತ್ತು ಹೆಂಡತಿಯ ನಡುವೆ ಸಂಬಂಧ, ಹೆಂಡತಿ ಗಂಡ ಮತ್ತು ಹೆಂಡತಿಯ ನಡುವಿನ ಸಂಬಂಧ ಈ ರೀತಿಯಾಗಿರುತ್ತೆ. ಅಂದ್ರೆ is equal to ಅಂತ ಬರ್ಕೊಡ್ರಿ, ಇಲ್ಲ ಬಾಣ ಗುರುತು ಹಾಕ್ಬೇಡ್ರಿ, ಬರೀ ಇಷ್ಟು ಬರ್ಕೊಡ್ರಿ, ಈ ರೀತಿ ಬರ್ಕೊಡ್ರಿ. ಅದೇ ರೀತಿ ಈ ರೀತಿ ಬರೆದುಕೊಂಡಾಗ ನೀವು ಅಂದ್ರೆ ಈ ಈ ರೀತಿ ಬರೆದಾಗ ನೀವು ಸಹೋದರ ಅಥವಾ ಸಹೋದರಿ, ಸಹೋದರ ಅಥವಾ ಸಹೋದರಿ ಅಂತ ಈ ರೀತಿ ಚಿಹ್ನೆಯನ್ನು ಗುರುತಿಸ್ಕೊಡ್ರಿ. ಇನ್ನ ಈ ರೀತಿ ಚಿಹ್ನೆ ಇದ್ದಾಗ ಅಂದ್ರೆ ಈ ರೀತಿ ಚಿಹ್ನೆ ಇದ್ದಾಗ ನಾವು ತಂದೆ ಇಲ್ಲಿ ಕೆಳಗಡೆ ಮಗ ಆಗಿರ್ಬೋದು, ಮಗಳು ಆಗಿರ್ಬೋದು, ಈ ರೀತಿ ಇರುತ್ತೆ. ಅದೇ ರೀತಿ ತಾಯಿನೂ ಆಗಿರ್ಬೋದು. ಇಲ್ಲಿ ಮೇಲೆ ಈ ರೀತಿ ಚಿಹ್ನೆಯನ್ನ ಕೊಟ್ಟಾಗ ತಂದೆ ಅಥವಾ ಮಗ ಅಂತ ಕೊಟ್ಟಾಗ ನಾವು ಈ ರೀತಿ ಚಿಹ್ನೆಯನ್ನ ಬರೆದುಕೊಡ್ರಿ. ಅಂದ್ರೆ ತಂದೆಯ ಮಗ, ಮಗನ ತಂದೆ ಯಾರು ಅಂತ ಕೇಳ್ತಾರೆ. ಈ ರೀತಿ ಚಿಹ್ನೆಯನ್ನು ಗುರುತಿಸಿಕೊಂಡ್ರೆ ನಿಮಗೆ ಈ ರಕ್ತ ಸಂಬಂಧದಲ್ಲಿ ಒಂದು ಅ- ಅಧ್ಯಾಯದಲ್ಲಿ ನಿಮಗೆ ಗುರುತಿಸಿಕೊಳ್ಳಲಿಕ್ಕೆ ಸುಲಭವಾಗುತ್ತೆ. ಇನ್ನು ಪ್ರಶ್ನೆಗಳನ್ನು ನೋಡೋಣ. ಯಾವ ರೀತಿ ಅಂದ್ರೆ ಪ್ರಶ್ನೆಗಳಿಗಿಂತ ಮೊದಲು ನಾವು ಯಾರಿಗೆ ಯಾವ ರೀತಿ ಕರೀತಾರೆ ಅಂತ ನೋಡೋಣ. ಸಂಬಂಧವನ್ನ ಸಂಬಂಧಗಳು ಯಾವ ರೀತಿ ಇರುತ್ತೆ ಅಂತ ನೋಡ್ರಲ್ಲಿ ಸ್ನೇಹಿತರೆ. ತಂದೆ ಅಥವಾ ತಾಯಿಯ ಮಗನಿಗೆ ಏನಂತ ಕರಿತೀರಿ? ತಂದೆ ಅಥವಾ ತಾಯಿಯ ಮಗನಿಗೆ ಏನಂತ ಕರಿತೀರಿ? ಸಹೋದರ. ಅಂದ್ರೆ ನಿಮ್ಮ ತಮ್ಮನಿಗೆ ಏನಂತ ಕರಿತೀರಿ? ಸಹೋದರ ಅಂತ ಕರಿತೀರಿ. ತಂದೆ ಅಥವಾ ತಾಯಿಯ ಮಗಳಿಗೆ ಏನಂತ ಕರಿತೀರಿ? ಸಹೋದರಿ ಅಂತ ಕರಿತೀರಿ. ಹೆಣ್ಣು ಮಕ್ಕಳಿಗೆ ಏನಂತ ಕರಿತೀರಿ? ನಿಮ್ಮ ಅಕ್ಕ ಮತ್ತು ತಂಗಿಗೆ ಸಹೋದರಿ ಅಂತ ಕರಿತೀರಿ. ಅದೇ ರೀತಿ ತಂದೆಯ ಕಿರಿಯ ಸಹೋದರನಿಗೆ ಏನಂತ ಕರಿತೀರಿ? ಅಂದ್ರೆ ನಿಮ್ಮ ತಂದೆಯ ತಮ್ಮನಿಗೆ ಏನಂತ ಕರಿತೀರಿ? ಚಿಕ್ಕಪ್ಪ ಅಂತ ಕರಿತೀರಿ. ತಂದೆಯ ಹಿರಿಯ ಸಹೋದರ ಅಂದ್ರೆ ನಿಮ್ಮ ತಂದೆಯ ಅಣ್ಣನಿಗೆ ಏನಂತ ಕರಿತೀರಿ? ದೊಡ್ಡಪ್ಪ ಅಂತ ಕರಿತೀರಿ. ಅದೇ ರೀತಿ ತಂದೆಯ ಕಿರಿಯ ಅಥವಾ ಹಿರಿಯ ಸಹೋದರಿಗೆ ಅಂದ್ರೆ ನಿಮ್ಮ ತಂದೆಯ ತಂಗಿಗೆ ಏನಂತ ಕರಿತೀರಿ? ಅಂದ್ರೆ ನೀವು ಅತ್ತೆ ಅಂತ ಕರಿತೀರಿ. ಅತ್ತೆ ಅಂದ್ರೆ ಸಹೋದರ ಅತ್ತೆ, ಸೋದರ ಅತ್ತೆ ಅಂತ ಕರಿತೀರಲ್ಲ, ಅದೇ ರೀತಿ ಅತ್ತೆ ಅಂತ ಬರೆದುಕೊಡ್ರಿ. ತಾಯಿಯ ಸಹೋದರನಿಗೆ ಏನಂತ ಕರಿತೀರಿ? ಮಾವ. ಅಂದ್ರೆ ನಿಮ್ಮ ತಾಯಿಯ ಸಹೋದರ ಏನಾಗುತ್ತೆ? ಮಾವ ಆಗುತ್ತಾನೆ. ತಾಯಿಯ ಕಿರಿಯ ಸಹೋದರಿಗೆ ಏನಂತ ಕರಿತೀರಿ? ಅಂದ್ರೆ ನಿಮ್ಮ ತಾಯಿಯ ತಂಗಿಗೆ ಏನಂತ ಕರಿತೀರಿ ನೀವು? ಚಿಕ್ಕಮ್ಮ ಅಂತ ಕರಿತೀರಿ. ಅದೇ ರೀತಿ ತಾಯಿಯ ಹಿರಿಯ ಸಹೋದರಿಗೆ ಅಂದ್ರೆ ನಿಮ್ಮ ತಾಯಿಯ ಅಕ್ಕನಿಗೆ ಏನಂತ ಕರಿತೀರಿ? ದೊಡ್ಡಮ್ಮ. ಗಂಡನ ತಮ್ಮನಿಗೆ ಏನಂತ ಕರಿತೀರಿ? ಅಂದ್ರೆ ನಿಮ್ಮ ಗಂಡನ ತಮ್ಮನಿಗೆ ಏನಂತ ಕರಿತೀರಿ? ಹೆಣ್ಣು ಮಕ್ಕಳಿಗೆ ಮಾತ್ರ ಇದು. ನಿಮ್ಮ ಗಂಡನ ತಮ್ಮನಿಗೆ ಏನಂತ ಕರಿತೀರಿ? ಮೈದುನ. ಮಗನ ಹೆಂಡತಿಗೆ ಏನಂತ ಕರಿತೀರಿ? ಅಂದ್ರೆ ನಿಮ್ಮ ಮಗನ ಹೆಂಡತಿಗೆ ಅಂತ ಏನಂತ ಕರಿತೀರಿ? ಸೊಸೆ ಅಂತ ಕರಿತೀರಿ, ಸೊಸೆ. ಗಂಡ ಅಥವಾ ಹೆಂಡತಿಯ ತಂಗಿಗೆ ಏನಂತ ಕರಿತೀರಿ? ನಾದನಿ. ಹೆಂಡತಿಯ ತಮ್ಮನಿಗೆ ಏನಂತ ಕರಿತೀರಿ? ಹೆಂಡತಿಯ ತಮ್ಮನಿಗೆ ಬಾಮೈದ.
ಅಣ್ಣನ ಹೆಂಡತಿಗೆ ಏನಂತ ಕರಿತೀರಿ? ಅತ್ತಿಗೆ ಅಂತ ಕರಿತೀರಿ ಅಲ್ಲ, ಅತ್ತಿಗೆ. ದೊಡ್ಡಪ್ಪ ಅಥವಾ ಚಿಕ್ಕಪ್ಪನ ಮಗ ಸಹೋದರನೇ ಆಗುತ್ತಾನೆ. ದೊಡ್ಡಪ್ಪ ಅಥವಾ ಚಿಕ್ಕಪ್ಪನ ಮಗಳು ಏನಾಗುತ್ತಾಳೆ? ಸಹೋದರಿ ಆಗುತ್ತಾಳೆ, ಸಹೋದರಿ ಆಗ್ತಾರೆ. ಈ ರೀತಿ ಸಂಬಂಧವನ್ನ ನಮಗೆ ಗೊತ್ತಿದ್ರೆ ಮಾತ್ರ ಈ ರಕ್ತ ಸಂಬಂಧದಲ್ಲಿ ಬಿಡಿಸುವಂಥದ್ದು. ಅಂದ್ರೆ ಯಾವ ರೀತಿ ಈ ಪ್ರಶ್ನೆಗಳನ್ನು ಕೇಳ್ತಾರೆ ಅಂತ ನೆಕ್ಸ್ಟ್ ಒಂದು ಸ್ಲೈಡ್ ಅಲ್ಲಿ ನೋಡ್ಕೋತಾ ಹೋಗೋಣ. ಈ ಮೊದಲೇ ಪ್ರಶ್ನೆ ನೋಡ್ರಿ, ಎಕ್ಸ್ ಮತ್ತು ವೈ ಸಹೋದರರು, ಆರ್ ಎಂಬುವರು ವೈ ರವರ ತಂದೆ, ಟಿ ಯು ಎಸ್ ರವರ ಸಹೋದರಿ, ಎಸ್ ಯು ಎಕ್ಸ್ ರವರ ಮಾವ ಅಂದ್ರೆ ತಾಯಿಯ ಸಹೋದರ, ಟಿ ಯು ಆರ್ಗೆ ಹೇಗೆ ಸಂಬಂಧಿಸಿದ್ದಾರೆ ಅಂತ ಕೊಟ್ಟಿದ್ದಾರೆ. ನೋಡ್ರಿ, ಎಕ್ಸ್ ಮತ್ತು ವೈ ಮೊದಲು ಒಂದೊಂದು ಪ್ರಶ್ನೆಯನ್ನು ನೋಡ್ಕೊಳ್ತಾ ಹೋಗಿ. ಅಂದ್ರೆ ವೈ ಎಕ್ಸ್ ಮತ್ತು ವೈ ಸಹೋದರರು, ಎಕ್ಸ್ ಮತ್ತು ವೈ ಸಹೋದರರು ಅಂದ್ರೆ ಇದು ಈ ಚಿಹ್ನೆ ಅಂದ್ರೆ ಸಹೋದರ ಒಂದು ಸಂಬಂಧವನ್ನು ತಿಳಿಸುತ್ತೆ. ಇಲ್ಲಿ ನೆಕ್ಸ್ಟ್ ಏನಿದೆ, ಆರ್ ಎಂಬುವವರು ವೈ ರವರ ತಂದೆ, ಆರ್ ಎಂಬುವವರು ವೈ ಯಾರ ತಂದೆ? ವೈ ಅವರ ತಂದೆ. ಟಿ ಯು ಎಸ್ ರವರ ಸಹೋದರಿಯಂತೆ, ಟಿ ಅವರು ಎಸ್ ರವರ ಅಂದ್ರೆ ಇಲ್ಲಿ ಮೂರು ವ್ಯಕ್ತಿಗಳಲ್ಲಿ ಸಂಬಂಧ ಯಾರೂ ಹೊಂದಿಲ್ಲ ಇಲ್ಲಿ, ಅಂದ್ರೆ ಇದರಲ್ಲಿ ಯಾರು ಕೊಟ್ಟಿಲ್ಲ ಸಂಬಂಧಿಕರು, ಅದಕ್ಕೆ ನಾವು ಈ ಪ್ರಶ್ನೆಯನ್ನ ಬಿಡ್ರಿ. ನೆಕ್ಸ್ಟ್ ಏನಿದೆ, ಎಸ್ ಯು ಎಕ್ಸ್ ರವರ ಮಾವ, ಎಸ್ ಯು ಎಕ್ಸ್ ರವರ ಮಾವ ಅಂದ್ರೆ ತಾಯಿಯ ಸಹೋದರ ಅಂತೆ. ಅಂದ್ರೆ ಇಲ್ಲಿ ಎಕ್ಸ್ ರವರ ಮಾವ ಅಂದಾಗ ಇಲ್ಲಿ ಬರೆದುಕೊಡ್ರಿ ಎಸ್ ಅಂತ ಮಾವ. ಇನ್ನ ಏನ್ ಬಿಟ್ಟಿವಿ ಇಲ್ಲಿ, ಟಿ ಯು ಎಸ್ ರವರ ಸಹೋದರಿ ಅಂತೆ. ಟಿ ಯು ಎಸ್ ರವರ ಸಹೋದರಿ ಅಂದ್ರೆ ಇದು ಸಹೋದರಿ ಅಥವಾ ಸಹೋದರ ಸಂಬಂಧ ಯಾವ ತಿಳಿಸುತ್ತೆ? ಈ ಚಿಹ್ನೆ ತಿಳಿಸುತ್ತೆ. ನಾವು ಇಲ್ಲಿ ಟಿ ಅನ್ನ ಬರೆದುಕೊಡ್ರಿ. ಟಿ ಅನ್ನ ಬರೆದುಕೊಂಡಾಗ ಇಲ್ಲಿ ಏನು ಕೊಟ್ಟಿದ್ದಾರೆ ಅವರು, ಎಸ್ ರವರ ಎಕ್ಸ್ ರವರ ಮಾವ ಅಂತೆ. ಮಾವ ಅಂದ್ರೆ ತಾಯಿಯ ಸಂಬಂಧ, ಅಂದ್ರೆ ಎಕ್ಸ್ಗೆ ಏನಾಗಬೇಕು ಇವರು, ಟಿ ಅನ್ನೋರು ತಾಯಿ ಆಗುತ್ತಾರೆ. ಎಕ್ಸ್ಗೆ ಟಿ ಅವರು ಯಾವ ಸಂಬಂಧ? ತಾಯಿ. ಟಿ ಯು ಆರ್ಗೆ ಹೇಗೆ ಸಂಬಂಧ ಅಂತ ಕೊಟ್ಟಿದ್ದಾರೆ. ಟಿ ಅನ್ನುವರು ಆರ್ಗೆ ಹೇಗೆ ಸಂಬಂಧ ಅಂದ್ರೆ ಆರ್ಗೆ ಏನಾಗುತ್ತಾಳೆ? ಪತ್ನಿ ಆಗುತ್ತಾಳೆ. ಈ ರೀತಿ ಸಂಬಂಧವನ್ನ ಗುರುತಿಸ್ಕೊಳ್ಳ ಅಂದ್ರೆ ಇವರು ಗಂಡ ಹೆಂಡತಿಯರು. ಆರ್ಗೆ ಹೇಗೆ ಸಂಬಂಧ? ಪತಿ ಪತ್ನಿ ಆಗುತ್ತಾಳೆ. ಈ ರೀತಿ ಪ್ರಶ್ನೆಗಳನ್ನು ನೋಡ್ಬೋದು. ಅದೇ ರೀತಿ ನೆಕ್ಸ್ಟ್ ಒಂದು ಪ್ರಶ್ನೆ ನೋಡೋಣ. ಎರಡನೇ ಪ್ರಶ್ನೆ ನೋಡ್ರಿ, ಕ್ಯೂ ಆರ್ನ ಸಹೋದರಿ, ಪಿ ಯು ಕ್ಯೂ ನ ತಂದೆ, ಎಸ್ ಎಂಬುವನು ಟಿ ನ ಮಗ, ಆರ್ನು ಎಸ್ನ ಸಹೋದರ, ಟಿ ಯು ಪಿ ಗೆ ಹೇಗೆ ಸಂಬಂಧ ಅಂತ ಕೇಳಿದ್ದಾರೆ. ನೋಡ್ಲಿ, ಕಿ ಕ್ಯೂ ಅನ್ನುವರು ಆರ್ನ ಸಹೋದರಿ. ನೋಡ್ಲಿ, ಕ್ಯೂ ಅನ್ನುವರು ಯಾರ ಸಹೋದರಿ? ಆರ್ನ ಸಹೋದರಿ. ಕ್ಯೂ ಅನ್ನುವರು ಆರ್ನ ಸಹೋದರಿ, ಪಿ ಯು ಕ್ಯೂ ನ ತಂದೆ. ಪಿ ಅನ್ನುವರು ಕ್ಯೂ ನ ತಂದೆ. ಯಾರ ತಂದೆ? ಕ್ಯೂ ಅನ್ನವರ ತಂದೆ ಯಾರು? ಪಿ ಅನ್ನುವರು ಕ್ಯೂ ನ ತಂದೆ. ತಂದೆ ಅಂದಾಗ ನಾವು ಚೌಕನ ಬರೆದುಕೊಳ್ಬೇಕು, ಹೆಣ್ಣು ಅಂದಾಗ ನಾವು ಗುಣ ವೃತ್ತವನ್ನು ಬರೆದುಕೊಳ್ಬೇಕು. ಇನ್ನ ಎಸ್ ಎಂಬುವನು ಟಿ ನ ಮಗ. ಯಾರ ಮಗ? ಎಸ್ ಎಂಬುವರು ಟಿ ನ ಮಗ. ಅಂದ್ರೆ ಈ ಮೂರು ಸಂಬಂಧಿಕರಲ್ಲಿ ಇವರು ಯಾರು ಒಂದು ಪ್ರಶ್ನೆ ಇಲ್ಲ, ಅಂದ್ರೆ ಈ ಮೂರು ಹೆಸರಿನಲ್ಲಿ ಅವರಿಗೆ ಯಾವುದೇ ಒಂದು ಸಂಬಂಧವನ್ನು ಹೊಂದಿಲ್ಲ. ಅದಕ್ಕೆ ನೆಕ್ಸ್ಟ್ ಪ್ರಶ್ನೆ ನೋಡ್ರಿ. ಆರನು ಮುಂದೆ ನೋಡ್ರಿ, ಆರನು ಎಸ್ ನ ಸಹೋದರ. ಆರ್ ಅನ್ನುವರು ಎಸ್ ನ ಸಹೋದರನಂತೆ. ಆರ್ನು ಯಾರ ಸಹೋದರ? ಎಸ್ ನ ಸಹೋದರ. ಅದೇ ರೀತಿ ಇಲ್ಲಿ ಒಂದು ಪ್ರಶ್ನೆ ಬಿಟ್ಟು, ಎಸ್ ಎಂಬುವನು ಟೀನ ಮಗ. ಎಸ್ ಎಂಬುವನು ಟೀನ ಮಗ, ಟೀನ ಮಗನಂತೆ. ಎಸ್ ಎಂಬುವರು ಯಾರ ಮಗ? ಟೀನ ಮಗ. ಟಿ ಯು ಪಿಗೆ ಹೇಗೆ ಸಂಬಂಧ ಅಂತ ಕೊಟ್ಟಿದ್ದಾರೆ. ಟಿ ಯು ಪಿಗೆ ಹೇಗೆ ಸಂಬಂಧ ಅಂದ್ರೆ ಇವರು ಕ್ಯೂ ಅನ ತಂದೆ ಯಾರು? ಪಿ. ಕ್ಯೂ ಅನ ಸಹೋದರ ಯಾರು? ಆರ್. ಆರ್ ಅನ ಸಹೋದರ ಯಾರು? ಎಸ್ ಆಗಿದ್ದಾರೆ. ಎಸ್ ಅನ ತಾಯಿ ಯಾರು? ಟಿ ಆಗಿದ್ದಾರೆ. ಇವುಗಳು ತಾಯಿ. ಅದಕ್ಕೆ ನಾವು ಪಿಗೆ ಯಾವ ರೀತಿ ಸಂಬಂಧ ಅಂದ್ರೆ ಪತ್ನಿ, ಪತ್ನಿ ರೀತಿಯಲ್ಲಿ ಸಂಬಂಧವನ್ನ ಹೊಂದಿರುವಳು. ಇನ್ನು ನೆಕ್ಸ್ಟ್ ಒಂದು ಪ್ರಶ್ನೆ ನೋಡೋಣ. ಮೂರನೆಯ ಪ್ರಶ್ನೆ, ಎನ್ ಎಂಬುದು ವಾಯ ಸಹೋದರ ಮತ್ತು ವಾಯು ಬಿ ಯ ಸಹೋದರಿ, ಬಿ ಯು ಜಡ್ನ ಹೆಂಡತಿ ಮತ್ತು ಸಿ ಯು ವಾಯ್ನ ತಾಯಿ, ಜಡ್ನು ಸಿಗೆ ಹೇಗೆ ಸಂಬಂಧ ಅಂತ ಪ್ರಶ್ನೆಯನ್ನು ಕೇಳಿದ್ದಾರೆ. ನೋಡ್ರಿ, ಎನ್ ಎಂಬುದು ಎಂಬುವರು ವಾಯ ಸಹೋದರ. ಎನ್ ಎಂಬುವರು ಎನ್ ಎಂಬುವರು ವಾಯವರ ಸಹೋದರ. ಯಾರ ಸಹೋದರ? ವಾಯರವರ ಸಹೋದರ ಅಂತೆ. ಎನ್ ಎಂಬುವರು ಅಥವಾ ಎನ್ ಎಂಬುವುದು ವಾಯ ಸಹೋದರ ಮತ್ತು ವಾಯು ಬಿ ಯ ಸಹೋದರಿ. ವಾಯ್ ಅನ್ನುವರು ಬಿ ಯ ಸಹೋದರಿ ಅಂತೆ. ವಾಯ್ ಎಂಬುವರು ಬಿ ಯ ಸಹೋದರಿ. ಇದು ಸಹೋದರಿಯ ಸಂಬಂಧ, ಸಹೋದರನ ಸಂಬಂಧ ತಿಳಿಸುತ್ತೆ ಈ ಚಿಹ್ನೆ. ಬಿ ಯು ಜಡ್ನ ಹೆಂಡತಿ, ಬಿ ಯು ಜಡ್ನ ಹೆಂಡತಿ ಅಂತೆ. ಇದು ಗಂಡ ಮತ್ತು ಹೆಂಡತಿಯ ನಡುವಿನ ಸಂಬಂಧ ಚಿಹ್ನೆ ಇದು, ಅಂದ್ರೆ ಹೆಂಡತಿ. ಮತ್ತು ಸಿ ಯು ವಾಯ್ನ ತಾಯಿ, ಸಿ ಅನ್ನುವರು ವಾಯ್ನ ತಾಯಿ ಅಂತೆ. ಸಿ ಅನ್ನುವರು ವಾಯ್ನ ತಾಯಿ. ತಾಯಿ ಅಥವಾ ಹೆಣ್ಣು ಅಂದಾಗ ನಾವು ವೃತ್ತವನ್ನು ಬರೆದುಕೊಳ್ತೀವಿ, ಗಂಡು ಅಂದಾಗ ಹೆಣ್ಣು ಚೌಕವನ್ನು ಬರೆದುಕೊಳ್ತೀವಿ. ಇನ್ನ ಏನ್ ಕೇಳಿದ್ದಾರೆ ಪ್ರಶ್ನೆ ಅವರು? ಜಡ್ ಅನ್ನು ಸಿಗೆ ಹೇಗೆ ಸಂಬಂಧ ಅಂತ ಕೊಟ್ಟಿದ್ದಾರೆ. ಅಂದ್ರೆ ಅಳಿಯ, ಅಂದ್ರೆ ಇಲ್ಲಿ ನೋಡ್ರಿ, ಮಗಳ ಗಂಡನಿಗೆ ಏನಂತಾರೆ? ಅಳಿಯ ಅಂತಾರೆ. ಅಂದ್ರೆ ಮಗಳು ಅಂದ್ರೆ ಬಿಯ ಗಂಡ ಯಾರು? ಜಡ್ ಅನ್ನು. ಜಡ್ ಅನ್ನು ಸಿಗೆ ಹೇಗೆ ಸಂಬಂಧ ಅಂತ ಕೇಳಿದ್ದಾರೆ ಅವರು. ಇಲ್ಲಿ ಯಾವ ರೀತಿ ಸಂಬಂಧವನ್ನು ಹೊಂದುತ್ತದೆ ಇದು? ಗಂಡನಿಗೆ ಏನಂತ ಕರಿತೀವಿ? ಅಳಿಯ ಅಂತ ಕರೀತಾರೆ. ಆನ್ಸರ್ ಏನಾಗುತ್ತೆ ನಮಗೆ? ಅಳಿಯ. ಆನ್ಸರ್ ಏನು? ಅಳಿಯ ಆಗುತ್ತೆ. ಈ ರೀತಿ ಪ್ರಶ್ನೆಯನ್ನ ಕೊಡ್ತಾರೆ. ಅಂದ್ರೆ ಆನ್ಸರ್ ನಮ್ಗೆ ಯಾವುದು? ಎ ಆಗುತ್ತೆ. ಈ ಪ್ರಶ್ನೆಯನ್ನು ನೋಡ್ರಿ, ಎ ಯು ಬಿ ಯ ಸಹೋದರ ಮತ್ತು ಬಿ ಯು ಸಿ ಯ ತಂದೆ ಮತ್ತು ಡಿ ಯು ಎ ಯ ಪತ್ನಿ, ಆದರೆ ಡಿ ಯು ಸಿಗೆ ಹೇಗೆ ಸಂಬಂಧಿಸಿದ್ದಾರೆ ಅಂತ ಕೇಳಿದ್ದಾರೆ. ಎ ಯು ಬಿ ಯ ಸಹೋದರ, ನೋಡ್ರಿ, ಎ ಯು ಬಿ ಯ ಸಹೋದರ, ಬಿ ಯು ಸಿ ಯ ತಂದೆ, ಬಿ ಅನ್ನುವರು ಸಿ ಅವರ ತಂದೆ.
ಬಿ ಅನ್ನೋರು ಸಿ ಅವರ ತಂದೆ ಮತ್ತು ಡಿ ಯು ಎ ಅವರ ಪತ್ನಿ. ಡಿ ಅನ್ನುವರು ಎ ಅವರ ಪತ್ನಿಯಂತೆ. ಡಿ ಅನ್ನುವರು ಯಾರು? ಎ ಅವರ ಪತ್ನಿ. ಆದರೆ ಡಿ ಯು ಸಿಗೆ ಹೇಗೆ ಸಂಬಂಧ ಅಂತ ಕೇಳಿದ್ದಾರೆ. ನೋಡ್ರಿ, ಡಿ ಯು ಡಿ ಅನ್ನುವರು ಸಿಗೆ ಹೇಗೆ ಸಂಬಂಧ ಅಂತ ಕೇಳಿದ್ದಾರೆ. ಸಿಗೆ ಡಿ ಹೇಗೆ ಸಂಬಂಧ, ಸಿಗೆ ಡಿ ಯು ಹೇಗೆ ಸಂಬಂಧ ಅಂತ ಕೇಳಿದ್ದಾರೆ. ನೋಡ್ರಿ, ಇಲ್ಲಿ ತಂದೆಯ ಸಹೋದರನ ಹೆಂಡತಿಗೆ ಏನಂತ ಕರಿತೀರಿ? ನಿಮ್ಮ ತಂದೆಯ ಸಹೋದರನ ಹೆಂಡತಿಗೆ ಏನಂತ ಕರಿತೀರಿ? ಚಿಕ್ಕಮ್ಮ ಅಥವಾ ಚಿಕ್ಕಪ್ಪ ಅಂತ ಕರಿತೀರಿ. ಆನ್ಸರ್ ಏನಾಗುತ್ತೆ ನಮಗೆ? ಚಿಕ್ಕಮ್ಮ ಅಥವಾ ದೊಡ್ಡಮ್ಮ ಅಂತ ಕರಿತೀರಿ. ಆನ್ಸರ್ ಏನಿದೆ ಇಲ್ಲಿ ನಮ್ಮ? ಸಾರಿ, ಇದು ದೊಡ್ಡಮ್ಮ ಆಗಬೇಕು. ಆನ್ಸರ್ ನಮಗೆ ಬಿ ಅಂತ ಕರೆಕ್ಟ್ ಆಗಿರುವಂತದ್ದು. ಅಂದ್ರೆ ಸಿಗೆ ಬಿ ಯು ಚಿಕ್ಕಮ್ಮ ಅಥವಾ ದೊಡ್ಡಮ್ಮ ಆಗ್ತಾರೆ. ಈ ರೀತಿ ಪ್ರಶ್ನೆಗಳಿರ್ತವೆ. ಇನ್ನು ನೆಕ್ಸ್ಟ್ ಒಂದು ಪ್ರಶ್ನೆ ನೋಡೋಣ. ಐದನೇ ಪ್ರಶ್ನೆ ನೋಡ್ರಿ. ಪ್ರೇಮಾಳ ಮಗ ಆನಂದ್, ರಾಜೀವ್ ಪ್ರೇಮಾಳ ತಮ್ಮ. ನಿಹಾಳಿಗೆ ರಶ್ಮಿ ಎನ್ನುವ ಮಗಳು ಇದ್ದಾಳೆ. ನಿಹಾ ರಾಜೀವನ ಅಕ್ಕ. ಆನಂದ್ ರಶ್ಮಿಗೆ ಏನಾಗಬೇಕು ಅಂತ ಪ್ರಶ್ನೆ ಇದೆ. ಇಲ್ಲಿ ನೋಡ್ರಿ, ಪ್ರೇಮಾಳ ಮಗ ಯಾರು? ಆನಂದ್. ಇಲ್ಲಿ ಪ್ರೇಮ, ಪ್ರೇಮಾಳ ಮಗ ಆನಂದ್. ರಾಜೀವ್ ಪ್ರೇಮಾಳ ತಮ್ಮ. ರಾಜೀವ್ ಅನ್ನೋವ ಪ್ರೇಮಾಳ ತಮ್ಮನಾಗಿರುತ್ತಾನೆ. ಯಾರು? ರಾಜೀವ್. ಈತ ಪ್ರೇಮಾಳ ತಮ್ಮ. ನೇಹಾಳಿಗೆ ರಶ್ಮಿ ಎನ್ನುವ ಮಗಳಿದ್ದಾಳೆ. ನೇಹಾ ಮತ್ತು ರಶ್ಮಿ ಈ ಮೂರರಲ್ಲಿ ಸಂಬಂಧವನ್ನ ಕಂಡುಹಿಡಿಯಲಿಕ್ಕೆ ಬರೋದಿಲ್ಲ. ಅದಕ್ಕೆ ನಾವು ಮುಂದಿನ ಪ್ರಶ್ನೆ ನೋಡ್ರಿ. ನೇಹಾ ರಾಜೀವನ ಅಕ್ಕ. ನೇಹಾ ಅನ್ನಕ್ಕಿ ಯಾರು? ರಾಜೀವನ ಸಹೋದರಿ. ನೇಹಾಳಿಗೆ ರಶ್ಮಿ ಎನ್ನುವ ಮಗಳಿದ್ದಾಳೆ ಅಂತೆ. ಮಗಳು ಯಾರು? ರಶ್ಮಿ. ರಶ್ಮಿ ಎನ್ನುವಂತ ಮಗಳಿದ್ದಾಳೆ ನೇಹಾಳಿಗೆ. ಇಲ್ಲಿ ಏನ್ ಕೇಳಿದ್ದಾರೆ? ಆನಂದ್ ರಶ್ಮಿಗೆ ಏನಾಗಬೇಕು, ಇವರಿಗೆ ಇವರಿಬ್ರು ಯಾವ ರೀತಿ ಸಂಬಂಧವನ್ನು ಹೊಂದ್ತಾರೆ ಅಂತ ಕೇಳಿದ್ದಾರೆ. ಆನಂದನಿಗೆ ನೋಡ್ರಿ, ರಶ್ಮಿಗೆ ಕೇಳಿದವರು ಆನಂದನಿಗೆ ರಶ್ಮಿ ಏನಾಗಬೇಕು ಅಂತ ಕೇಳಿದ್ದಾರೆ. ಸಹೋದರಿ, ಸಹೋದರಿ ಆಗುತ್ತಾಳೆ. ಇಲ್ಲಿ ಆಪ್ಷನ್ಸ್ ನಲ್ಲಿ ನೋಡ್ಬೋದು, ಸೌ ಚಿಕ್ಕಪ್ಪ, ಭಾವ, ಸಹೋದರ ಸಂಬಂಧಿ, ಏನು ಸಂಬಂಧವಿಲ್ಲ ಅಂತ ಕೊಟ್ಟಿದ್ದಾರೆ. ಆಪ್ಷನ್ಸ್ ನಲ್ಲಿ ನಮಗೆ ಸಿ ಅಂತ ಗುರುತಿಸ್ಕೊಳ್ಬೇಕು. ಯಾಕೆ ಅಂದ್ರೆ ಅವಳು ಸಹೋದರಿಯ ಸಂಬಂಧಿಯಾಗಿರುತ್ತಾಳೆ, ಸಹೋದರ ಸಂಬಂಧಿಯಾಗಿರುತ್ತಾಳೆ. ಅಂದ್ರೆ ಅವಳು ಸಹೋದರಿಯಾಗಿರುತ್ತಾಳೆ. ಈ ರೀತಿ ಪ್ರಶ್ನೆಗಳಿರುತ್ತವೆ. ಇನ್ನು ನೆಕ್ಸ್ಟ್ ಪ್ರಶ್ನೆ ನೋಡೋಣ. ಆರನೆಯ ಪ್ರಶ್ನೆ ನೋಡ್ರಿ. ರಂಜಿತ್ ಆನಂದರ ಸಹೋದರ, ಸೀಮಾ ಸಂಜೀವ್ ಅವರ ಸಹೋದರಿ, ಆನಂದ್ ಸೀಮಾ ಅವರ ಮಗ. ರಂಜಿತ್ ಸೀಮಾಗೆ ಯಾವ ರೀತಿ ಸಂಬಂಧವನ್ನ ಹೊಂದ್ತಾರೆ ಅಂತ ಕೇಳಿದರೆ ನೋಡ್ರಿ, ರಂಜಿತ್ ಅನ್ನುವರು ಆನಂದನ ಸಹೋದರ. ರಂಜಿತ್ ರಂಜಿತ್ ಅನ್ನುವರು ಯಾರ ಸಹೋದರ? ಆನಂದನ ಸಹೋದರ.
ಸೀಮಾ ಸಂಜೀವ್ ಅವರ ಸಹೋದರಿ. ಸೀಮಾ ಅನ್ನುವರು ಯಾರ ಸಹೋದರಿ? ಸಂಜೀವ್ ಅವರ ಸಹೋದರಿ. ಈ ಪ್ರಶ್ನೆಯನ್ನ ಬಿಟ್ಬಿಡಿ ಈಗ. ನಂತರ ಇದನ್ನ ತೆಗೆದುಕೊಳ್ಳ್ರಿ. ಅಂದ್ರೆ ಇವರು ಸಂಜೀವ್ ಮತ್ತು ಸೀಮಾ, ಇಲ್ಲಿ ಈ ಇಬ್ಬರ ಸಂಬಂಧಿಕರನ್ನ ಸ್ವಲ್ಪ ಗುರುತಿಸಲಿಕ್ಕೆ ಆಗುದಿಲ್ಲ. ಅದಕ್ಕೆ ನಾವು ನೆಕ್ಸ್ಟ್ ಪ್ರಶ್ನೆ ನೋಡಬೇಕು. ಅಂದ್ರೆ ಆನಂದ್ ಸೀಮಾ ಅವರ ಮಗ. ಆನಂದ್ ಅನ್ನುವರು ಸೀಮಾ ಅವರ ಮಗ ಅಂತೆ. ಯಾರ ಮಗ? ಸೀಮಾ ಅವರ ಮಗ ಆನಂದ್ ಅನ್ನುವರು. ಸೀಮಾ ಸಂಜೀವ್ ಅವರ ಸಹೋದರಿ. ಯಾರ ಸಹೋದರಿ? ಸಂಜೀವ್ ಅನ್ನುವರ ಸಹೋದರಿ. ಸೀಮಾ ಅನ್ನುವರು ಸಂಜೀವ್ ಅವರ ಸಹೋದರಿ. ರಂಜಿತ್ ಸೀಮಾಗೆ ಹೇಗೆ ಸಂಬಂಧ ಅಂತ ಕೇಳಿದ್ದಾರೆ. ರಂಜಿತನಿಗೆ ಸೀಮಾ ಯಾವ ರೀತಿ ಸಂಬಂಧ ಆಗ್ತಾಳೆ ಅಂತ ಕೇಳಿದರೆ ಇಲ್ಲಿ ನೋಡ್ಬೋದು. ಆಪ್ಷನ್ಸ್ ಎ ನಲ್ಲಿ ಸಹೋದರಳಿಯ, ಆಪ್ಷನ್ಸ್ ಬಿ ನಲ್ಲಿ ಮಗ, ಆಪ್ಷನ್ ಸಿ ನಲ್ಲಿ ಸಹೋದರ, ಆಪ್ಷನ್ಸ್ ಡಿ ನಲ್ಲಿ ತಂದೆ ಆಗುತ್ತೆ. ಇಲ್ಲಿ ನೋಡ ನೋಡ್ರಲ್ಲಿ ರಂಜಿತ್ ಸೀಮಾಗೆ ಅಂದ್ರೆ ಸೀಮಾಗೆ ರಂಜಿತ್ ಯಾವ ರೀತಿ ಸಂಬಂಧವನ್ನ ಹೊಂತಾನೆ ಅಂತ ಕೇಳಿದ್ದಾರೆ. ಸೀಮಾಗೆ ಯಾವ ರೀತಿ ಸಂಬಂಧ ಹೊಂತಾರೆ ಇವನು ಅಂದ್ರೆ ಸೀಮಾನ ಮಗ ಯಾರು? ಆನಂದ್. ಆನಂದನ ಸಹೋದರ ಯಾರು? ರಂಜಿತ್. ರಂಜಿತನು ಸೀಮಾಗೆ ಯಾವ ರೀತಿ ಸಂಬಂಧ ಹೊಂತಾನೆ? ಮಗ. ಅಂದ್ರೆ ಸೀಮಾನ ಮಗ ಯಾರು? ರಂಜಿತ್ ಮತ್ತು ಆನಂದ್. ರಂಜಿತ್ ಮತ್ತು ಆನಂದ್ ಯಾರ ಮಗ? ಸೀಮಾನ ಮಗ. ರಂಜಿತ್ ಮತ್ತು ಆನಂದನ ತಂದೆ ಯಾರು? ಸಂಜೀವ್. ಸಾರಿ, ಈ ರೀತಿ ಪ್ರಶ್ನೆ ಇದೆ. ಇಲ್ಲಿ ನೋಡ್ಬೋದು ಆನ್ಸರ್ ಯಾವ್ದಾಗುತ್ತೆ? ಆಪ್ಷನ್ಸ್ ಬಿ ಅಂತ ಗುರುತಿಸಬಹುದು. ಇನ್ನ ಪ್ರಶ್ನೆ ನೆಕ್ಸ್ಟ್ ನೋಡೋಣ, ನೆಕ್ಸ್ಟ್ ಸ್ಲೈಡ್ ಅಲ್ಲಿ. ಈ ಪ್ರಶ್ನೆಯನ್ನು ನೋಡ್ರಿ. ಇಬ್ಬರು ಸಿನಿಮಾ ತಾರೆಯರಿದ್ದಾರೆ, ಒಬ್ಬರು ಇನ್ನೊಬ್ಬರ ಮಗನ ತಂದೆ, ಇಬ್ಬರಿಗೂ ಇರುವ ಸಂಬಂಧವೇನು ಅಂತ ಕೇಳಿದ್ದಾರೆ. ನೋಡ್ರಲ್ಲಿ, ಇಬ್ಬರು ಸಿನಿಮಾ ತಾರೆಯರಿದ್ದಾರೆ ಅಂದ್ರೆ ನಾವು ಇಲ್ಲಿ ಈ ಇಬ್ಬರು ಸಿನಿಮಾ ತಾರೆಯರು ಯಾರಾಗ್ತಾರೆ ಸ್ವಲ್ಪ ವಿಚಾರ ಮಾಡ್ರಿ. ಅಂದ್ರೆ ಹೆಣ್ಣು ಮತ್ತು ಗಂಡಿನ ನಡುವೆ ಸಿನಿಮಾ ತಾರೆಯರು ಅಂತ ಕರಿತೀವಿ. ನೋಡ್ರಲ್ಲಿ, ಒಬ್ಬರು ಇನ್ನೊಬ್ಬರ ಮಗನ ತಂದೆಯಂತೆ. ಒಬ್ಬರು ಅಂದ್ರೆ ಇವರು ಒಬ್ಬರು ಇನ್ನೊಬ್ಬನ ಇನ್ನೊಬ್ಬರ ಸಾರಿ ಇನ್ನೊಬ್ಬರ ಮಗನ ಮಗ ಅಂದ್ರೆ ಈ ರೀತಿ ಬರುತ್ತೆ, ಮಗನ ತಂದೆಯಂತೆ. ನೋಡ್ರಲ್ಲಿ, ಒಬ್ಬರು ಇನ್ನೊಬ್ಬರ ಇನ್ನೊಬ್ಬರ ಮಗನ ತಂದೆಯಂತೆ. ಇಲ್ಲೇ ಸಂಬಂಧವಿದೆ ನೋಡ್ರಲ್ಲಿ. ಇಬ್ಬರು ಸಿನಿಮಾ ತಾರೆಯರಿದ್ದಾರೆ ಅಂದ್ರೆ ಒಂದು ಹೆಣ್ಣು ಮತ್ತು ಒಂದು ಗಂಡು, ಅಂದ್ರೆ ಒಬ್ಬರು ಹೆಣ್ಣು ಮಕ್ಕಳು ಮತ್ತು ಒಬ್ಬರು ಗಂಡು ಮಕ್ಕಳು ಸಿನಿಮಾ ತಾರೆಯರಿದ್ದಾರೆ. ಒಬ್ಬರು ಇನ್ನೊಬ್ಬರ ಮಗನ ತಂದೆ, ಒಬ್ಬರು ಅಂದ್ರೆ ಇವರು ಇನ್ನೊಬ್ಬರ ಮಗನ ತಂದೆಯಂತೆ ಇವರು. ಅಂದ್ರೆ ಇವರಿಬ್ಬರಿಗೂ ಇರುವ ಸಂಬಂಧ ಏನು ಅಂತ ಕೇಳಿದರೆ ಇವರಿಬ್ಬರಿಗೂ ಇರುವ ಸಂಬಂಧ ಏನಾಗುತ್ತೆ? ಗಂಡ ಮತ್ತು ಹೆಂಡತಿ.
ಹೆಂಡತಿಯ ಒಂದು ಸಂಬಂಧವನ್ನು ತಿಳಿಸುತ್ತೆ. ಈ ಇವರಲ್ಲಿ ಇಬ್ಬರಲ್ಲಿ ತಿಳಿಸುವಂಥ ಸಂಬಂಧ ಯಾವುದು? ಗಂಡ ಮತ್ತು ಹೆಂಡತಿ ಸಂಬಂಧ ತಿಳಿಸುತ್ತೆ. ನೋಡ್ರಿ, ಆಪ್ಷನ್ಸ್ ನಮಗೆ ಬಿ ಅಂತ ಗುರುತಿಸಬೇಕು. ಈ ರೀತಿ ಪ್ರಶ್ನೆಗಳನ್ನು ಸಹಿತ ಕೇಳ್ತಾರೆ. ನೀವು ಲಕ್ಷ ಕೊಟ್ಟ ಪ್ರಶ್ನೆಯನ್ನು ಓದಬೇಕು. ಇನ್ನು ನೆಕ್ಸ್ಟ್ ಒಂದು ಕ್ಲಾಸಲ್ಲಿ ಮುಂದಿನ ಭಾಗವನ್ನು ನೋಡೋಣ.